ಎಲ್ಲರೂ ಮಾನವನೆಷ್ಟೋ ಗಿಡ ಮರನೂ ಅಷ್ಟೇ. ಈ ಮಾನವನಿಗೆ ಏನು ನಾವು ಸಮಾಜದಲ್ಲಿ ಮರ್ಯಾದೆ ಕೊಡ್ತೀವೋ ಗಿಡ ಮರಕ್ಕೂ ಅದನ್ನೇ ಮರ್ಯಾದೆ ಕೊಡ್ಬೇಕು. ಈ ರೈತ ಕೈಯಲ್ಲಿ ಯಾವುದೂ ಇಲ್ಲ. ಒಂದು ಮಾರ್ಕೆಟ್ ಆಗ್ಬೋದು, ಈ ಹವಾಮಾನ ಆಗ್ಬೋದು, ಇನ್ನೊಂದು ಮತ್ತೊಂದು ಯಾವ್ದಾದ್ರೂ ಅವನ ಕೈಯಲ್ಲಿ ಏನಿಲ್ಲ. ಗೊಬ್ಬರ ನಾನು ಸ್ವಂತದಾಗಿದ್ದಾಗ ಲಾಸ್ ಆದ್ರೆ ಅತಿಯಾಗಿ ಏನ್ ಲಾಸ್ ಆಗಲ್ಲ. ಯಾವುದೇ ಕಾರಣಕ್ಕೂ ರೈತ ಅನ್ಸ್ಕೊಂಡವನು ಒಂದು ಆದಾಯ ನಂಬಿ ಜೀವನ ಮಾಡೋಕೆ ಇನ್ ಮುಂದೆ ಸಾಧ್ಯನೇ ಇಲ್ಲ. ನಾವು ಸಣ್ಣ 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 ತಿಳುವಳಿಕೆ ಜ್ಞಾನಗಳು ಬಂದ್ಬಿಟ್ರೆ ರೈತನಿಗೆ ಏನ್ ದೊಡ್ಡದಾಗಿ ಕಷ್ಟ ಬಿದ್ದು ಏನ್ ಮಾಡ್ಬೇಕಾಗಿರೋದೇನಿಲ್ಲ. ಎಲ್ಲರೂ ವ್ಯವಸಾಯಕ್ಕೆ ಬರ್ತಾ ಇದ್ದಾರೆ, ಇನ್ನೂ ಬರ್ತಾರೆ. 4 ಎಕರೆಯಲ್ಲಿ ನಾನು ವಾರ್ಷಿಕ ಸರಿಸುಮಾರು ಅಂದ್ರೆ ಒಂದು 14-15 ಲಕ್ಷ ಮಾಡ್ಕೊಳ್ತೀನಿ. ಸುಮ್ನೆ ಕೈ ಕೊಟ್ರೆ ಸಾಕು, ಆರಾಮಾಗಿ ನಿದ್ದೆ ಬರ್ತದೆ. ಇಷ್ಟು ಇಷ್ಟು ಸಾಲದ ಮೇಡಮ್ ರೈತನ ಜೀವನ.
ಒಬ್ಬ ಉತ್ತಮ ರೈತ ಆಗಿರೋ ಕಾರಣಕ್ಕಾಗಿ ನಿಮ್ಗೆ ಜಿಲ್ಲಾ ಪ್ರಶಸ್ತಿ ಸಿಕ್ಕಿರೋದು.
ಹೌದು ಮೇಡಮ್.
ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಮೇಡಮ್, ಅದು ಹೋದ್ ಸಾರಿ 2020-22ರಲ್ಲಿ 21-22ರಲ್ಲಿ ಆತ್ಮ ಅವಾರ್ಡ್ ಕಡೆಯಿಂದ ಕೋಲಾರ ಜಿಲ್ಲಾ ಪ್ರಶಸ್ತಿ ನೀಡಿದ್ರು. ಖಂಡಿತವಾಗ್ಲು ಮೇಡಮ್, ರೈತ ರೈತನಿಗೆ ಶತ್ರು ಆಗೋದು ಬೇಡ. ನಾನೊಬ್ಬ ಲಾಸ್ ಆದ್ರೂ ರೈತನೇ, ಅಲ್ಯಾರೋ ಒಬ್ಬ ರೈತ ಲಾಸ್ ಆದ್ರೂ ಲಾಸೇ.
ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ಇವತ್ತಿನ ರೈತರು ಹತ್ತಾರು ಎಕರೆ ಕೃಷಿ ಭೂಮಿಯಲ್ಲಿ ಒಂದೇ ಒಂದು ಬೆಳೆ ಅಥವಾ ಎರಡು ಬೆಳೆಗಳನ್ನ ಬೆಳೆದು ಒಂದ್ ವೇಳೆ ಮಾರ್ಕೆಟ್ ಏನಾದ್ರೂ ಬಿದ್ದೋಗ್ಬಿಡ್ತಂತಂದ್ರೆ ರೈತ ಅತಿಯಾಗಿ ಲಾಸ್ಗೆ ಬಿದ್ದು ಸಾಲನ ತಲೆ ಮೇಲೆ ಹೊತ್ಕೊಳ್ಳುವಂತ ಸಿಚುವೇಶನ್ ಇವತ್ತಿನ ದಿನಗಳಲ್ಲಿ ನಡೀತಾ ಇದೆ. ಆದ್ರೆ ಇಲ್ಲೊಬ್ರು ರೈತರು, ಅದುವೇ ಉತ್ತಮ ರೈತರಾದ ಜೊತೆಗೆ ಜಿಲ್ಲಾ ಪ್ರಶಸ್ತಿ ಪುರಸ್ಕೃತರಾದಂತಹ ಮಂಜುನಾಥ ತೆರ್ನಳ್ಳಿ ಅವರು ನಮ್ಮ ಜೊತೆಗಿದ್ದಾರೆ. ಅವರ ತೋಟ 4.5 ಎಕರೆ ಕೃಷಿ ಭೂಮಿಯಲ್ಲಿ 10ಕ್ಕಿಂತ ಹೆಚ್ಚು ಬೆಳೆಗಳು ಇವೆ. ಹಾಗೆ ಕುರಿ, ಕೋಳಿ, ಎಮ್ಮೆ ಮತ್ತೆ ದನಕರುಗಳು ಜೊತೆಗೆ ಎಲ್ಲಾ ರೀತಿಯಾದಂತಹ ಸೌಭಾಗ್ಯವನ್ನ ನಾವು ಈ ಒಂದು ತೋಟದಲ್ಲಿ ನೋಡ್ಬೋದು. ಸೊ ಇದಕ್ಕೆ ಏನ್ ಕಾರಣ, ಇದನ್ನ ಯಾವ ರೀತಿಯಾಗಿ ಅವ್ರು ಮಾಡ್ತಾ ಇದ್ದಾರೆ, ಬನ್ನಿ ಅವ್ರ ಜೊತೆ ಮಾತಾಡ್ತಾ ಹೋಗೋಣ, ಅವರ ಒಂದಿಷ್ಟು ಅನುಭವಗಳನ್ನ ಕೇಳೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್, ಕೃಷಿ ಭೂಮಿ ಎಷ್ಟಿದೆ ಸರ್ ಇದು?
ಮೇಡಮ್, ನಮ್ದೆಲ್ಲ ಇರೋದು 4.5 ಎಕರೆ. ಲೀಸ್ ಲ್ಯಾಂಡ್ಗೆ ಒಂದು 4.5 ಎಕರೆ 5 ಎಕರೆ ಮಾಡ್ಕೊಳ್ತೀನಿ. ನಾನು ಏನ್ ಇಂಟರ್ ಕ್ರಾಪ್ ಮಾಡ್ತೀನೋ ಅದೆಲ್ಲ 4.5 ಎಕರೆ ಎಲ್ಲ ಮಾಡ್ಕೊಳ್ತೀನಿ.
ಫಸ್ಟಿಗೆ ನಿಮ್ಮ ತೋಟದಲ್ಲಿ ಯಾವೆಲ್ಲ ಬೆಳೆಗಳಿದೆ ಅನ್ನೋದನ್ನ ನಮ್ಮ ರೈತರಿಗೆ ಹೇಳ್ಕೊಡ್ತೀವಿ.
ಮೇಡಮ್, ನಮ್ಮ ತೋಟದಲ್ಲಿ ಹೆಬ್ಬೆ ಹೂವು ಇದೆ. ಅಂದ್ರೆ ಮಾಮೂಲಿ ಹೆಬ್ಬೆ ಹೂವು, ನುಗ್ಗೆ, ನಿಂಬೆ, ಮಾವು, ಶ್ರೀಗಂಧ, ಬಾಳೆ, ಬಟರ್ ಫ್ರೂಟು, ಇನ್ನು ಅನೇಕ ಬೆಳೆಗಳು ಮೇಡಮ್. ಇದೊಂದು ಕ್ಯಾಪ್ಸಿಕಮ್ ಮಾಡ್ತೀವಿ.
ಈ ಸಮಗ್ರ ಕೃಷಿ ಬಗ್ಗೆ ನಿಮ್ಗೆ ಯಾರು ಸರ್ ಜ್ಞಾನ ಕೊಟ್ಟವರು?
ಮೇಡಮ್, ಸಮಗ್ರ ಕೃಷಿ ಬಗ್ಗೆ ನಮ್ಗೇನು ಗೊತ್ತಿರಲಿಲ್ಲ. ನಾವೆಲ್ಲ ಬೆಂಗಳೂರಲ್ಲಿ ಏನೋ ಕೆಲಸ ಮಾಡ್ಕೊಂಡಿದ್ದವರು. ಮತ್ತೆ ಇಲ್ಲಿಗೆ ಬಂದಾಗ ಪ್ರಕೃತಿ ಸ್ಪಂದನೆ ಮಾಡಲಿಲ್ಲ. ನಾವು ಸ್ಟಾರ್ಟಿಂಗ್ ಬಂದಾಗ ನಮ್ಗೆ ಜ್ಞಾನನೂ ಇರಲಿಲ್ಲ, ಏನಿರಲಿಲ್ಲ. ಬಂದ್ವಿ, ವ್ಯವಸಾಯನೇ ಮಾಡೋಣ ಅಂತ ತೀರ್ಮಾನ ಮಾಡ್ಕೊಂಡು ಇದಕ್ಕೆ ಬಂದಾಗ ನಮ್ಗೇನೇನೋ ದಿಕ್ಕು ತೋರಿಸ್ಲಿಲ್ಲ. ತದನಂತರ ಒಂದು ತಿಂಗಳಿಗೊಂದ್ಸಾರಿ 2 ತಿಂಗಳಿಗೊಂದ್ಸಾರಿ ನಮ್ಮ ಪಕ್ಕದಲ್ಲಿರುವಂಥ KVKಗಳಲ್ಲಿ ಟ್ರೈನಿಂಗ್ಗಳನ್ನ ಕರೆದ್ರು. ಟ್ರೈನಿಂಗ್ ಕರೆದಾಗ ಅವ್ರ ಹತ್ರ ನಿರಂತರ ಸಂಪರ್ಕ ಇಟ್ಕೊಂಡ್ಬಿಟ್ವಿ. ಅವ್ರು ನಮ್ಮ ತೋಟಕ್ಕೆ ಕರೆಸೋದು, ನಾವು ಅಲ್ಲಿಗೆ ಹೋಗೋದು, ಕ್ಯಾಂಪಸ್ಗಳಲ್ಲಿ ನೋಡೋದು ಎಲ್ಲ ಮಾಡ್ತಾ ಬಂದಾಗ ಅವ್ರು ಹೇಳಿದ ಆ ಕ್ಯಾಂಪಸ್ಗಳಲ್ಲಿ ಹೇಳಿದ ಜ್ಞಾನನೇ ನಮ್ಮನ್ನ ಈ ಒಂದು ಮಟ್ಟಕ್ಕೆ ತಂದು ನಿಲ್ಸಿರೋದು.
ಈಗ ಈ ಮಾವು ಎಷ್ಟು ಡಿಸ್ಟೆನ್ಸ್ ಅಲ್ಲಿ ಹಾಕಿದ್ದೀರಾ?
ಮೇಡಮ್
ಮತ್ತೆ ಕೆಳಗಡೆ ಯಾವ ಬೆಳೆಗಳನ್ನ ಹಾಕ್ತೀರಾ?
30 by 30 ಯಾವ ಬೆಳೆ ಬೇಕಾದ್ರೂ ಹಾಕ್ಬೋದು. ಅಂತಂದ್ರೆ ಇಲ್ಲಿ ನಮ್ಮ ಕೋಲಾರಕ್ಕೆ ಯಾವ್ದು ಹೊಂದ್ಕೊಳ್ತದೋ ಅದನ್ನ ಮಾತ್ರ ಹಾಕ್ಬೇಕು. ನಾವೆಲ್ಲ ಶಿವಮೊಗ್ಗದಲ್ಲಿ ಯಾವುದೋ ಒಂದು ಬೆಳೀತಾರೆ ಅಂತ ಹೇಳ್ಬಿಟ್ಟು ಇದನ್ನ ಇಲ್ಲಿ ಬೆಳೆಯೋಕೆ ಹೋದ್ರೆ ಅದು ನಮ್ಮ ಕೈ ಕಸ್ತದೆ. ಇಲ್ಲಿ ನಾವೇನು ಮಾಡ್ತೀವಿ, ಇದ್ರ ಜೊತೆ ಜೊತೆಲಿ ಕೋಸ್ ಹಾಕ್ಕೊಳ್ತೀವಿ. ಕೋಸ್ ಆಗೋದ್ಮೇಲೆ ಈಗ ಅವರೆಕಾಯಿ ಸೀಸನು, ಅವರೇ ಗಿಡ ಹಾಕ್ಕೊಂಡಿದ್ವಿ. ಆ ಕಾಲಕ್ಕೆ ಯಾವ್ದು ಬರುತ್ತೋ ಅದು. ಹೂವು ಏನು ಚೆಂಡು ಹೂವು ಬರ್ತದೆ, ಚೆಂಡು ಹೂವು ಸೆಂಟ್ರಲ್ ಹಾಕ್ಕೊಳ್ತೀವಿ. ಇದನ್ನೆಲ್ಲ ನೋಡಿಕೊಂಡು ಯಾವ್ಯಾವ ಸಂದರ್ಭಕ್ಕೆ ಏನೇನು ಬೇಕಾಗ್ತದಂತ ಮೊದಲಿಗೆ ಕಾಲಾವಧಿ, ಯಾವ ಕಾಲಾವಧಿಗೆ ಏನೇನು ಬೇಕು ಅಂತ ಒಂದು ಜ್ಞಾನ ಪಡೆದು ಬಿಟ್ರೆ ಆಟೋಮೆಟಿಕ್ಕಾಗಿ ರೈತನ ಬೆಳ್ಕೋಬೋದು, ಏನು ತೊಂದರೆ ಇಲ್ಲ. ಕಾಲಾವಧಿನೇ ಇಂಪಾರ್ಟೆಂಟ್ ಇದರಲ್ಲಿ.
ಓಕೆ.
ಪ್ರತಿ ಸಿರಿಧಾನ್ಯ ಈ ನೋಡಿ, ಈ ಫೀಲ್ಡ್ ಏನಿದೆಯೋ ಇದು ಸಿರಿಧಾನ್ಯಗಳಂತಾನೆ ಇಟ್ಕೊಂಡಿದ್ವಿ. ಇದರಲ್ಲಿ ಯಾವುದೇ ಥರದ ಕೆಮಿಕಲ್ಸ್ ಹೋಗ್ಸ್ದಂಗೆ ನಮ್ಮ ಮನೆಗೆ ಎಷ್ಟಾಗುತ್ತೋ ಅಷ್ಟು ಮಾತ್ರಕ್ಕೆ ಒಂದು ತರಕಾರಿ ಪ್ಲಸ್ ಸಿರಿಧಾನ್ಯಗಳು ಎಲ್ಲ ಮಲ್ಟಿಪಲ್ ಕ್ರಾಪ್ ಆಗಿ ಇದನ್ನ ಇಟ್ಕೊಂಡಿದ್ವಿ.
ಇನ್ನು ಉಪಕಸಬು.
ಉಪಕಸಬುಗಳಂತಂದ್ರೆ ನನ್ನ ಹತ್ರ ವೆರೈಟಿ ವೆರೈಟಿ ಮೇಕೆಗಳಿದೆ.
ಓ.
ಅಂದರೆ ಜಮುನಾಪುರಿ ಆಗ್ಬೋದು, ಹೊಸ ಹೊಸ ವೆರೈಟಿಗಳು ಯಾವುದಾದ್ರೂ ಇದ್ರೂ ನಾನು ತಳಿ ಅಭಿವೃದ್ಧಿ ಒಂದು ಇಟ್ಕೊಂಡಿದ್ದೀನಿ.
ಹಾ. ಹಾ.
ಅಂದರೆ ಟ್ರೈನಿಂಗು ಮಾಡ್ಕೊಂಡಿದ್ದೀನಿ.
ಓಕೆ.
ಮತ್ತು ನಾನು ಹೊರಗಡೆಯಿಂದ ಮೊಟ್ಟೆ ತರಿಸಿ ಇಂಕ್ಯುಬೇಟ್ರಲ್ಲಿ ಮೊಟ್ಟೆ ಇಟ್ಟು ಮರಿ ಮಾಡಿಸಿ ಆ ಮರಿನ ಮಾರೋ ಪದ್ಧತಿನೂ ಇಟ್ಕೊಂಡಿದ್ದೀನಿ.
ವಾವ್. ಹಾ.
ನಾನು ಇಲ್ಲಿ ಮಾಡ್ಕೊಂಡಿರ್ಬೋದು ಇದೇ ಮಾವಿನ ಗಿಡಗಳ ಒಂದು 4-5 ಮಾವಿನ ಗಿಡಗಳು ಸುತ್ತೊಡೆದು ಮೆಸ್ತೆ ಹೊಡೆದ್ಬಿಟ್ಟು ಅದರಲ್ಲೇ ಮರಿ ಬಿಟ್ಕೊಂಡು ಸಂಕ್ರಾಂತಿ ಇಲ್ಲ ಅಂದರೆ ಇದು ಸಂಕ್ರಾಂತಿಗೆ ಮುಂಚೆ ಎಲ್ಲ ಕೊಟ್ಬಿಟ್ಟಿದ್ದೀವಿ, ಇಲ್ಲಾಂದರೆ ಇನ್ನೂ ಅತಿಯಾಗಿ ನೋಡ್ಬೋದಾಗಿತ್ತು.
ಹ್ಮ್.
ಈಗೇನಿದೆಯೋ ಆ ಮರಿ ಒಂದು ಅಷ್ಟ ಒಂದು 100-150 ಗ್ರಾಮ್ ಆಹಾರ ತಿನ್ನೋಷ್ಟೊತ್ತಿಗೆ ನಾನು ಮಾರ್ಕೊಂಡ್ಬಿಡ್ತೀನಿ.
ಹ್ಮ್.
ಕೋಳಿಯಿಂದನೂ ಒಳ್ಳೆ ಆಧಿಕ ಇದೆ ನನಗೆ.
ಓಕೆ.
ಹಸು ಎಮ್ಮೆ ಏನು ನಾಟಿ ಹಸು ಏನು ಇಟ್ಕೊಂಡಿದ್ರು ಇವೆಲ್ಲ ಇಟ್ಕೊಂಡು ಈ ಜೀವಾಮೃತ ಆಗ್ಬೋದು, ಗೋಕೃಪಾಮೃತ ಇವೆಲ್ಲ ಮಾಡ್ಕೊಂಡು ಇವೆಲ್ಲ ಜೊತೆ ಜೊತೆಯಲ್ಲಿ ಬದುಕೋದ್ರಿಂದ ರೈತನ ಯಾವುದೇ ಥರ ಕಷ್ಟ ಅನಿಸ್ತಾ ಇಲ್ಲ.
ಹಾ.
ಆದ್ರೆ
ಇವತ್ತು ಟ್ರ್ಯಾಕ್ಟರ್ ಮಯ ಆಗ್ಬಿಟ್ಟಿದೆ ಜೀವನ, ನೀವು ಹಸು ಕರುಗಳನ್ನ ಇಟ್ಕೊಂಡ್ಬಿಟ್ಟಿದ್ದೀರಿ.
ಹೌದು, ಟ್ರ್ಯಾಕ್ಟರ್ ಮಯ ಆಗಿದೆ ಅಂತಂದ್ರೆ ಕಾರಣ ಏನಂತಂದ್ರೆ ಟ್ರ್ಯಾಕ್ಟರ್ ಉಳುಮೆ ಮಾಡೋದ್ರಿಂದ, ಆಳವಾದ ಉಳುಮೆ ಮಾಡೋದ್ರಿಂದ ನಾವು ಇಂಟರ್ ಕ್ರಾಪೇ ಮಾಡ್ತಾ ಇರೋದ್ರಿಂದ ಬೇರೆ ಹಾಳಾಗ್ತದೆ.
ಹೌದು ಹೌದು.
ಬೇರೆ ಹಾಳಾಗಿ ನಂಜಾಗಿ ಈ ಗಿಡ ಕ್ರಾಪ್ ಬರ್ದಂಗೆ ಆಗ್ತದೆ.
ಹ್ಮ್.
ಆವಾಗ ಏನು ಮಾಡ್ತಾರೆ ರೈತ ಸಾಮಾನ್ಯವಾಗಿ, ನಮ್ಮ ತೋಟದಲ್ಲಿ ಫಸಲು ಬರ್ತಾ ಇಲ್ಲ ಅಂತ ಮರನೇ ಕಡಿತಾನೆ.
ಹ್ಮ್.
ನಾನು ಆ ಪದ್ಧತಿ ಇಟ್ಕೊಂಡಿಲ್ಲ. ನಾನು ವೀಡ್ರ್ ಏನಿದೆಯೋ ಅಷ್ಟೇ ಸಾಕು ನನಗೆ.
ಹ್ಮ್. ಹ್ಮ್.
ವೀಡ್ರಲ್ಲಿ ಅಂದರೆ ಮಾಗಿ ಉಳುಮೆ ಏನು ಮಾಡಬೇಕೋ ಅದನ್ನು ಟ್ರ್ಯಾಕ್ಟರ್ ಬಳಸಿ ಮಾಡ್ಕೊಳ್ತೀನಿ.
ಹ್ಮ್.
ಅದಾದ ನಂತರ ನನಗೆ ವೀಡ್ರಲ್ಲೇ ಮಾಡ್ಕೊಂಡಾಗ ಯಾವುದೇ ಬೆಳೆ ಆಗಲಿ 6-7 ಇಂಚು ಒಳಗಡೆ ಹೋಗಲ್ಲ.
ಹ್ಮ್.
ನಾವು ಅತಿಯಾಗಿ ಒಂದು 8 ಇಂಚು, 1 ಅಡಿ, 1.5 ಅಡಿ ಉಳುಮೆ ಮಾಡಿ ಪ್ರಯೋಜನ ಇಲ್ಲ.
ಓಕೆ.
ಇದನ್ನು ನಾನು ಸುಮಾರು 3-4 ವರ್ಷಗಳಿಂದ ಮಾಡ್ತಾ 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 ನನ್ನ ಅನುಭವಕ್ಕೆ ಬಂದಿದೆ.
ಹಾ ಹಾ.
ಅನುಭವಕ್ಕೆ ಬಂದಿರೋದ್ರಿಂದ ನಂಗೆ ಟ್ರ್ಯಾಕ್ಟ್ರು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಇರೋ ವೀಡ್ರೆ ಸಾಕಾಗಿದೆ ನನಗೆ.
ಹಾ.
ಈ ನನಗೆ ನೋಡ್ರಿ, ನೀವೇ ನೋಡ್ಬೇಕಾದ್ರೆ ಯಾವ ಬೆಳೆ ನನಗೆ ಕೈ ಕೊಟ್ಟಿದೆ, ಯಾವುದು ಕೊಟ್ಟಿಲ್ಲ. ಕಾರಣ ಏನಂತಂದ್ರೆ ಆಳವಾದ ಉಳುಮೆ ಮಾಡಲ್ಲ ನಾನು. ನೀರು ಎಷ್ಟು ಬೇಕೋ ಅಷ್ಟನ್ನೇ ಕೊಡ್ತೀವಿ, ಅತಿಯಾದ ನೀರು ಕೊಡಲ್ಲ. ಈ ಹವಾಮಾನಗಳೇನಾದ್ರು ವ್ಯತ್ಯಾಸ ಆದಾಗ ಕೈ ಕೊಡ್ಬೋದು, ಅದನ್ನ ಯಾರ ಕೈಯಲ್ಲಿಲ್ಲ, ಅದನ್ನ ನಾವು ಅದಕ್ಕೆ ಹೊಂದ್ಕೊಂಡು ಹೋಗ್ಬೇಕು ಹೊರತು ಬೇರೆ ಏನಿಲ್ಲ. ರೈತ ಅಂದಮೇಲೆ ಸಮಗ್ರವಾಗಿ ಯೋಚನೆ ಮಾಡ್ಬೇಕು, ಎಲ್ಲ ಥರನೂ ಇರಬೇಕು. ಬರೀ ಒಂದು ಮಾವು ಹಾಕ್ಬಿಡೋದು, ಅದನ್ನೆಲ್ಲ ಖಾಲಿ ಬಿಡೋದು, ಅದನ್ನೆಲ್ಲ ಮಾಡಬಾರ್ದು. ಮಾವು ಜೊತೆಯಲ್ಲಿ ಯಾವ್ದಾಗ್ತದೆ, ಮಾವು 3-4 ಕಡೆ ಎತ್ತರದಲ್ಲಿದ್ದಾಗ 2-3 ಅಡಿಯಲ್ಲಿ ಯಾವ್ದು ಬೆಳೆ ಬರ್ತದೆ ಇದನ್ನು ತಿಳ್ಕೊಬೇಕು. ಇದನ್ನ ತಿಳ್ಕೊಂಡು ಅದ್ರ ಜೊತೆ ಜೊತೆಯಲ್ಲೇ ಒಂದು 3-4 ವರ್ಷದಿಂದ ಮಾಡ್ತಾ ಇರೋದ್ರಿಂದ ನಮಗೆ ತುಂಬಾ ಲಾಭದಾಯಕವಾಗಿದ್ದೀವಿ, ಸಂತೋಷಕರವಾಗೂ ಇದ್ದೀವಿ.
ಓಕೆ.
ಈ ವ್ಯವಸಾಯದಿಂದ ನನಗೇನು ಬೇಸರ ಇಲ್ಲ. ನಾನು ಮಾಡ್ತಾ ಇರೋ ಕೆಲಸ ನನಗೆ ತುಂಬ ತೃಪ್ತಿ ತಂದೈತೆ.
ಹೆಚ್ಚು ಬೆಳೆ ಇದೆ ಅಂತ ಅಂದ್ರೆ ಹೆಚ್ಚು ನೀರು ಕುಡಿಯುತ್ತೆ ಅನ್ನೋದು ನಮ್ಮ ರೈತರದ್ದು ವಾದ. ಸೊ ಈಗ ಕೋಲಾರ ಈ ಒಂದು ಪ್ರಾಂತ್ಯ ಅಂತಂದ್ರೆ ಇಲ್ಲಿ ನೀರಿನ ಬರ ಇದೆ, ನೀರಿನ ಬರ ಎದ್ದು ಹೊಡಿತಾ ಇದೆ. ಇಲ್ಲಿ ನೀವು ನೀರಿನ ಮ್ಯಾನೇಜ್ಮೆಂಟ್ ಹೇಗ್ ಮಾಡ್ತೀರಾ? ಹೆಚ್ಚು ಬೆಳೆಗಳಿಗೆ ಹೆಂಗ್ ನೀರ್ ಕುಡಿಸ್ತೀರಾ ಕಡಿಮೆ ನೀರಿನಲ್ಲಿ?
ಕಡಿಮೆ ನೀರಿನಲ್ಲಿ ಮೇಡಮ್, ಎಲ್ಲರೂ ಮಾನವನೆಷ್ಟೋ ಗಿಡ ಮರನೂ ಅಷ್ಟೇ. ಈ ಮಾನವನಿಗೆ ಏನು ನಾವು ಸಮಾಜದಲ್ಲಿ ಮರ್ಯಾದೆ ಕೊಡ್ತೀವೋ ಗಿಡ ಮರಕ್ಕೂ ಅದನ್ನೇ ಮರ್ಯಾದೆ ಕೊಡಬೇಕು. ಅದಕ್ಕೂ ಅಂದರೆ ಏನು ಬೆವರಿಡಿತದಲ್ವ, ಬೆವರಿಡಿಯುವಂಥ ಶಕ್ತಿ ಮರ ಗಿಡಕ್ಕೂ ಇದೆ. ಅದನ್ನು ನಾವು ತಿಳ್ಕೊಬೇಕು. ಅದನ್ನು ತಿಳ್ಕೊಂಡು ಅದಕ್ಕೆ ಎಷ್ಟು ಬೇಕು ಬೇಡಗಳನ್ನ ನಮ್ಗೆ ಅರ್ಥ ಆಗದೆ ಇದ್ದಾಗ ನಾನು ಆವಾಗಲೇ ಹೇಳ್ದಂಗೆ ಒಂದು ಡಿವೈಸ್ ಹಾಕ್ಕೊಂಡಿದ್ದೀನಿ. ಆ ಡಿವೈಸ್ ನಮ್ಗೆ ಮ್ಯಾನೇಜ್ಮೆಂಟ್ ಮಾಡಿ ನಮ್ಗೆ ತಿಳಿಸ್ತದೆ, ಇದರಲ್ಲಿ ಇಷ್ಟು ನೀರು ಸಾಕಪ್ಪ ಅಂತ.
ಓಕೆ.
ಅವಾಗ ನಮ್ಮ ಮೊಬೈಲ್ಗೆ ಮೆಸೇಜ್ ಬರೋದ್ರಿಂದ ನಾವು ಆಫ್ ಮಾಡ್ಕೊಳ್ತೀವಿ. ನಮಗೆಲ್ಲ ಇವಾಗ ಡ್ರಿಪ್ರಿಗೇಷನ್ ಇರೋದ್ರಿಂದ ಡ್ರಿಪ್ರಿಗೇಷನ್ ಹಾಕ್ಬಿಟ್ಟು ಅತಿ ಹೆಚ್ಚಾಗಿ ಬಿಡೋಕ್ಕೂ ಆಗಲ್ಲ. ಯಾಕಂದ್ರೆ ನಮ್ಗೆ ಬರೋ 3-4 ಅವರ್ ಕರೆಂಟ್ಗಳಲ್ಲಿ ಎಲ್ಲದಕ್ಕೂ ಬಳಸಬೇಕಾದಾಗ ಒಂದು ಕೃಷಿ ಹೊಂಡ ಮ್ಯಾನೇಜ್ಮೆಂಟ್ ಮಾಡ್ಕೊಂಡಿರ್ತೀವಿ, ಅದರಿಂದ ನೀರು ಹೊಡ್ಕೊಳ್ತೀವಿ. ಈ ಡಿವೈಸ್ ಇರೋದ್ರಿಂದ ಕೃಷಿ ಹೊಂಡದಲ್ಲಿ ಕೂಡ ನೀರು ಉಳಿಕೆ ಆಗ್ತದೆ. ಯಾಕಂದರೆ ನಮ್ಗೆ ಗೊತ್ತಾಗ್ಬಿಡ್ತದೆ ಇಲ್ಲಿ ಆಳವಾಗಿ ನೀರು ಹೋಗಿದೆಯಾ ಇಲ್ಲ ಬೇರೆ ತಗೊಳ್ತಾ ಇದೆಯಾ, ತಾಕ್ತಾ ಇದೆಯಾ, ಸಾಕಾ. ಒಂದು ವಾರದ್ದು ಅದೊಂದು ಎಷ್ಟು ನೀರು ತಗೊಂಡಿದೆ, ಬೇಕು ಬೇಡ ಎಲ್ಲ ನಮ್ಮ ಮೊಬೈಲ್ಗೆ ಬರೋದ್ರಿಂದ ಆಟೋಮೆಟಿಕ್ ಆಫ್ ಮಾಡ್ಕೊಳ್ತೀವಿ, ನೀರನ್ನು ಉಳಿತಾಯ ಮಾಡ್ಕೊಳ್ತೀವಿ. ಇದರಿಂದ ನೀರಿಂದ ಕೋಲಾರ ಜಿಲ್ಲೆಯಲ್ಲಿ ನೀರಿನ ಮ್ಯಾನೇಜ್ಮೆಂಟ್ ಬಗ್ಗೆ ಮತ್ತು ಯಾರು ಎರಡು ಮಾತು ಹೇಳೋಕ್ಕಾಗಲ್ಲ. ಕಾರಣ ಯಾಕಂದರೆ ಸುಮಾರು ವರ್ಷಗಳಿಂದ ಡ್ರಿಪ್ರಿಗೇಷನ್ ಜ್ಞಾನ ತುಂಬ ಇದೆ.
ಓಕೆ ಸರ್, ನೀವು ಹೆಚ್ಚಿನದಾಗಿ KVK ಜೊತೆ ಸಂಪರ್ಕ ಇರೋದು ಕಾರಣಕ್ಕೆ ಸೈಂಟಿಸ್ಟ್ ಜೊತೆ ಇರ್ತೀರಾ ನೀವು.
ಸಿಂಕ್. ಹೌದು ಮೇಡಮ್, ಹೌದು ಹೌದು.
ಸೊ ಈಗ ನಿಮ್ಮ ಇತ್ತೀಚೆಗೆ ನೀವು ಸಾಯಿಲ್ ಟೆಸ್ಟ್ ಮಾಡಿಸಿದ್ರ ಎಷ್ಟಿದೆ ನಿಮ್ಮ ಮಣ್ಣಿನ pH?
ನಮ್ಮ ಮಣ್ಣಿನ pH level ಮೊದಲು ಒಂದು ಸಾರಿ ಮಾಡಿಸಿದ್ದೆ, ಆವಾಗ 8.4 ಏನೋ ಬಂದಿತ್ತು.
ಓಕೆ.
ಬರೀ ಈಗ ಬರ್ತಾ ಇರೋದು 5 ಪಾಯಿಂಟಿಂದ ಒಳಗಡೆ ಬರ್ತಾ ಇದೆ.
ಹೌದು ಹೌದು.
ಅದಕ್ಕೆ ಅವ್ರೇನು ಹೇಳ್ತಾರಂತಂದರೆ, ನಾವು ಅತಿಯಾದ ಕೊಟ್ಟಿಗೆ ಗೊಬ್ಬರ ಮತ್ತು ಹಸಿರೆಲೆ ಗೊಬ್ಬರಗಳನ್ನ ಅತಿಯಾಗಿ ಬಳಸಬೇಕು ನೀವು ಅಂತ ಹೇಳಿದಾಗ ನಾನೇನು ಮಾಡ್ತಾ ಇದ್ದೀನಿ ಅಂದರೆ, ಈ ಯಾರ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಯಾವ ಒಂದು ಸೆಣಬು ಕೊಡ್ತಾರಲ್ಲ ಬೀಜ, ಕಂಪಲ್ಸರಿ ಅವ್ರ ಹತ್ರ ಅವ್ರು ಬಂದಿದ್ದ ತಕ್ಷಣ ತಿಳ್ಕೊಂಡೋಗಿ ಪ್ರತಿ ವರ್ಷ ಭೂಮಿಗೆ ಹಸಿರೆಲೆ ಯಾವುದೋ ಒಂದು ಹಸಿರೆಲೆ ಗೊಬ್ಬರ ಕೊಟ್ಟೇ ಕೊಡ್ತೀವಿ.
ಹ್ಮ್ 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 ಹ್ಮ್
ಒಂದು ದಿವಸ ಹುರುಳಿ ಆಗ್ಬೋದು, ಒಂದು ವರ್ಷ ಅಲಸಂದೆ ಆಗ್ಬೋದು, ಒಂದು ವರ್ಷ ಮುಕುನ ಆಗ್ಬೋದು, ಇಲ್ಲಾಂದರೆ ಈ ಯಾವುದು ಡಯಂಚ್ ಆಗ್ಬೋದು. ಇದು ಯಾವುದಾದ್ರೂ ಒಂದು ತಡಕಾಡಿ ಆದರೂ ಆಗಿ ಭೂಮಿನ ಹೊಸ ರೂಪ ತರಬೇಕಂತಂದರೆ ಹಸಿರಲೆ ಗೊಬ್ಬರ ನೀಡಲೇಬೇಕು. ಹಸಿರಲೆ ಗೊಬ್ಬರ ನೀಡಿದಾಗ pH level ಆಟೋಮೆಟಿಕ್ಕಾಗಿ ರೈಸ್ ಆಗ್ತದೆ, ಏನು ಸಮಸ್ಯೆ ಆಗಲ್ಲ.
ಈಗ ಈ ತೋಟದ ಒಳಗಡೆ ಪ್ರೈಮರಿ ಮತ್ತೆ ತೋಟಗಾರಿಕೆ ಬೆಳೆಗಳು ಇದೆ. ಸೊ ಬಾರ್ಡರ್ ಅಲ್ಲಿ ನಾವು ನೋಡಿದ್ವಿ, ಆ ಬೆಳೆಗಳ ಬಗ್ಗೆ ಹೇಳಿ.
ಮೇಡಮ್, ಬಾರ್ಡ್ರಲ್ಲಿ ಶ್ರೀಗಂಧ ಇದೆ, ತೆಂಗು ಇದೆ, ನುಗ್ಗೆ ಇದೆ, ಬಟರ್ ಫ್ರೂಟ್ ಅಲ್ಲೊಂದು ಬಟರ್ ಫ್ರೂಟ್ ಹಾಕ್ಕೊಂಡಿದ್ದೀವಿ.
ಉದ್ದೇಶ ಏನು ಸರ್ ಬಾರ್ಡರ್ ಕ್ರಾಪ್?
ಉದ್ದೇಶ ಏನಂತಂದರೆ ಹೊರಗಡೆ ತೋಟಗಳಿಂದ ಬರುವಂಥ ಕೀಟಗಳನ್ನ ಅವಾಯ್ಡ್ ಮಾಡ್ತದೆ. ಅದರಲ್ಲಿ ಪೂರ್ವ ಪಶ್ಚಿಮವಾಗಿ ಅತಿಯಾದ ಬರುವಂಥ ಗಾಳಿನ ತಡೆ ಹಿಡ್ಕೊಳ್ತದೆ. ನಾವಿಲ್ಲೇನು ಶೇಡ್ ನೆಟ್ಟು ಅದು ಇದು ಮಾಡಿದಾಗ ಅದು ಹರಿದೋಗ್ದಂಗೆ ನಮ್ಮ ಬೆಳೆ ರಕ್ಷಣೆಗಾಗಿ, ಅದೇ ಅಲ್ಲದೆ ಪ್ರಾಣಿ ಪಕ್ಷಿಗಳು ಅವು ಇವನ್ನ ಅಲ್ಲೇ ಅವಾಯ್ಡ್ ಮಾಡೋ ಕಾರಣಕ್ಕಾಗಿ ಬಾರ್ಡರ್ ಕ್ರಾಪ್ ಮಾಡ್ಕೊಳ್ತೀವಿ.
ಓಕೆ, ಇವತ್ತು ರೈತರು ಒಂದು ಬೆಳೆಯನ್ನ ನಂಬಿ ತಪ್ಪು ಎಷ್ಟು ಇದನ್ನ ಕಷ್ಟಕ್ಕೀಡಾಗ್ತಾ ಇದ್ರೆ ಗೊತ್ತಿದೆ ನಿಮ್ಗೆ. ಸಮಗ್ರ ಕೃಷಿ ಬಗ್ಗೆ ರೈತರಿಗೆ ಏನ್ ಹೇಳ್ತೀರಿ?
ಸಮಗ್ರ ಕೃಷಿ ಬಗ್ಗೆ ಪ್ರತಿಯೊಬ್ಬ ರೈತನೂ ಒಂದನ್ನೇ ನಂಬಿ ಮೋಸ ಆಗೋದು ಬೇಕಾಗಿಲ್ಲ. ಯಾಕಂತಂದರೆ ಯಾವುದೋ ಒಂದು ಹೂವನ ಹನ್ನೊಂದು ಮತ್ತೊಂದು ಹಾಕ್ತೀವಿ, ರೈತನ ಕೈಯಲ್ಲಿ ಯಾವುದೂ ಇಲ್ಲ. ಒಂದು ಮಾರ್ಕೆಟ್ ಆಗ್ಬೋದು, ಈ ಹವಾಮಾನ ಆಗ್ಬೋದು, ಇನ್ನೊಂದು ಮತ್ತೊಂದು ಯಾವುದಾದ್ರೂ ಅವನ ಕೈಯಲ್ಲಿ ಏನಿಲ್ಲ. ಕಾಲಾವಧಿಗೆ ತಕ್ಕಾಗಿ ಮಾಡಬೇಕು, ಮಾಡಿದಾಗ ಉತ್ತಮವಾದ ಬೆಳೆ ತರಬೇಕು, ಇಷ್ಟೇ ಗೊತ್ತಿರ್ಬೇಕು ಅವನಿಗೆ. ಮುಂದೇನೋ ಬರ್ತದೆ ಅಂತ ಯೋಚನೆ ಮಾಡಿ ಮೊದಲೇ ಮಾಡೋಕ್ಕಾಗಲ್ಲ. ಅದು ಮಾಡಿದಾಗ ಲಾಸು ಆಗ್ಬೋದು ಅವನು. ಆ ಲಾಸ್ನ ಅವಾಯ್ಡ್ ಮಾಡ್ಬೇಕಂತಂದರೆ ಅದರಲ್ಲಿ ಲಾಸ್ ಆಯಿತಾ, ಗೊಬ್ಬರ ನನ್ನ ಸ್ವಂತದಾಗಿದ್ದಾಗ ಲಾಸ್ ಆದರೆ ಅತಿಯಾಗಿ ಏನು ಲಾಸ್ ಆಗಲ್ಲ. ಅದರಲ್ಲಿ ಹೋಯ್ತಾ ಕುರಿ ಮೇಕೆಯಲ್ಲಿ ಬರಬೇಕು. ಕುರಿ ಮೇಕೆಯಲ್ಲೂ ನಮ್ಗೇನಾದ್ರು ಸಾಕಾಗ್ಲಿಲ್ವಾ, ಬೇರೆ ಇನ್ನೊಂದು ಯಾವ್ದನ್ನ ಆಲ್ಟರ್ನೇಟ್ ಇಟ್ಕೋಬೇಕು. ಯಾವುದೇ ಕಾರಣಕ್ಕೂ ರೈತ ಅನ್ಸ್ಕೊಂಡವನು ಒಂದು ಆದಾಯನ ನಂಬಿ ಜೀವನ ಮಾಡೋಕ್ಕೆ ಇನ್ನು ಮುಂದೆ ಸಾಧ್ಯನೇ ಇಲ್ಲ. ಎಲ್ಲ ಥರನೂ ಇರ್ಬೇಕು. ಒಂದು ಗೋಡಂಬಿ ಹಾಕ್ಕೊಳ್ತೀರಾ, ಅದೆಲ್ಲ ಒಂದಷ್ಟು ಬೀಜ ಬಂದಿರ್ತದೆ, ಅದು ಒಂದು 2-3 ವರ್ಷ ಆದಮೇಲೆ ಒಂದು ಕ್ವಿಂಟಲ್ ಆಗಿರ್ತದೆ, ಅದನ್ನ ತೊಗೊಂಡೋಗಿ ಮಾರ್ಕೋಬೋದು. ಈ ಥರ ಬೇರೆ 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 ಎಲ್ಲ ಹಾಕ್ಕೊಂಡಿದ್ದಾಗ ರೈತ ಯಾವುದೋ ಒಂದರಲ್ಲಿ ಕೈ ಹಿಡಿತದೆ, ಅವನು ಲಾಸ್ ಆಗೋಕ್ಕೆ ಚಾನ್ಸ್ ಇಲ್ಲ.
ನೀವಾಗ್ಲೇ ಮಾತಾಡುವಾಗ ಹೇಳಿದ್ರಿ, ರೈತ ಫಸ್ಟ್ ಕಲಿಬೇಕಾಗಿರೋದು ಗೊಬ್ಬರ ತಯಾರು ಮಾಡೋದನ್ನ ಕಲಿಬೇಕು ಅಂತ ಹೇಳಿ.
ಹೌದು, ಗೊಬ್ಬರ ತಯಾರು ಮಾಡೋದನ್ನ ಕಲಿಬೇಕು. ಹೆಂಗೆ ತಯಾರು ಮಾಡೋದು ಅಂತಂದರೆ, ನಮ್ಮ ಕುರಿ ಮೇಕೆ ಗೊಬ್ಬರನ ಈಗ 10,000 ಕೇಳಿದ್ರು ಕೊಡಲ್ಲ ನಾನು. ಕಾರಣ ಏನಂತಂದರೆ ಅದು ಒಳ್ಳೆ ಮಾಯಿಶ್ಚರಲ್ಲಿ ಪಿಚ್ಗೆ ಇರ್ತದೆ, ಅಂದರೆ ಇಕ್ಕಳ ಏನಂತಿರಲ್ಲ ಅದಿರ್ತದೆ, ಆ ಇಕ್ಕೆಗಳು. ಅದ್ರ ಮೇಲೆ ನಾವು ಏನು agriculture ವೇಸ್ಟ್ ಅಂತ ಬರ್ತದಲ್ಲ, ಹುಲ್ಲಾಗ್ಬೋದು, ಅದೇ ಬಿಟ್ಟಿರೋದಾಗ್ಬೋದು, ಅದ್ರ ಮೇಲೆ ಎರಚ್ತಾ ಬರ್ತೀವಿ. ಈಗ ಎಲ್ಲ ಕಡೆನೂ ಟ್ರೈಕೋಡರ್ಮ ಸಿಗ್ತದೆ, ಸೂಡೋಮೋನಾಸ್ ಸಿಗ್ತದೆ, OWC ಮಾಡ್ಕೊಳ್ಳೋದು ಕಲ್ತಿರ್ತೀವಿ. ಇಲ್ಲಾಂದರೆ ಸಗಣಿದ ರಾಡಿ ಇರ್ತದೆ, ಗಂಜಳ ಇರ್ತದೆ, ಎಲ್ಲನೂ ಅದ್ರ ಮೇಲೆ ಸುರಿತಾ ಬಂದಾಗ ಒಂದು ಭಾಗದಲ್ಲಿ ಎರೆಹುಳ ಬಿಟ್ಕೊಂಡು ಅದೆಲ್ಲ ಎರೆಹುಳ ಏನು ಮಾಡ್ತದೆ, ಅದು ತಿಂತಾ ಗೊಬ್ಬರ ಮಾಡ್ತಾ ಬರ್ತಾ ಇರ್ತದೆ. ಆ ಗೊಬ್ಬರನ ನಾವು ಡೈರೆಕ್ಟ್ ತೋಟಕ್ಕೆ ಕೊಟ್ಟಾಗ ತೋಟದಲ್ಲೂ ಎರೆಹುಳುಗಳು ಅತಿ ಅಧಿಕವಾಗಿರ್ತವೆ, ಬೆಳೆನೂ ಅಷ್ಟೇ ಚೆನ್ನಾಗಿ ಬಂದಿರ್ತದೆ. ನಾವು ಸಣ್ಣ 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 ತಿಳುವಳಿಕೆ ಜ್ಞಾನಗಳು ಬಂದ್ಬಿಟ್ರೆ ರೈತನಿಗೆ ಏನು ದೊಡ್ಡದಾಗಿ ಕಷ್ಟ ಬಿದ್ದು ಏನು ಮಾಡಬೇಕಾಗಿರೋದೇನಿಲ್ಲ. ಬಿಸಿಲಿದೆ ನೆರಳಿಗೆ ಬರ್ತೀವಿ, ಇದು ಪ್ರಕೃತಿ ನಿಯಮ.
ರೈತನೂ ಅಷ್ಟೇ, ಯಾವ್ದನ್ನ ಎಲ್ಲಿ ಹಿಂಗೆ ಮಾಡಿದಾಗ ಏನೇನಾಗ್ತದೆ, ಇದರಿಂದ ದುಷ್ಪರಿಣಾಮಗಳೇನು, ಅದನ್ನೆಲ್ಲ ಅರ್ಥಕೊಂಡ್ಬಿಟ್ಟಾಗ ಆಟೋಮೆಟಿಕ್ಕಾಗಿ ಬೆಳೆ ಬೆಳಿಬೋದು, ಏನು ತೊಂದರೆ ಇಲ್ಲ.
ಈ
ಎಲ್ಲರೂ ವ್ಯವಸಾಯಕ್ಕೆ ಬರ್ತಾ ಇದ್ದಾರೆ, ಇನ್ನೂ ಬರ್ತಾರೆ. ಯಾರು ಯಾವುದೇ ಕಾರಣಕ್ಕೂ ಕೃಷಿ ಭೂಮಿ ಹಾಳು ಮಾಡ್ಕೊಂಡ್ಮೇಲೆ ಮತ್ತೆ ಪಡೆಯೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಕೃಷಿ ಭೂಮಿ ಇವತ್ತಿನ ದಿವಸ ರೈತನಿಗೆ ಎಲ್ಲ ಥರದ ಕಷ್ಟ ಇರ್ಬೋದು, ಇನ್ನೊಂದೆರಡು ವರ್ಷಗಳಲ್ಲಿ ರೈತನೇ ರಾಜ.
ಒಟ್ಟಿನಲ್ಲಿ ತಿಳಿದು ಕೃಷಿ ಮಾಡಿ, ಅವೈಜ್ಞಾನಿಕವಾಗಿ ಬೇಡ.
ತಿಳಿದು ಕೃಷಿ ಮಾಡಬೇಕು. ನಮ್ಮ ಏನು ರೈತ ಸಂಪರ್ಕ ಕೇಂದ್ರಗಳಾಗ್ಬೋದು, ಒಂದು KVKಗಳಾಗ್ಬೋದು, ನಿರಂತರ ಸಂಪರ್ಕ ಇಟ್ಕೊಳ್ಳೋದ್ರೆ ನಮ್ಮ ಅಪ್ಪನ ಮನೆ ಆಸ್ತಿ ಏನು ಹೋಗಲ್ಲ.
ಹೌದು.
ಅವ್ರು ಹೇಳೋಕಿದ್ದಾರೆ, ನಾವು ಕೇಳೋಕಿದ್ದೀವಿ, ಕೇಳಿದ್ನ ಮಾಡೋಕೆ ನಾವೇ ಇದ್ದೀವಿ.
ಹ್ಮ್
ಮಾಡಿದ್ರಲ್ಲಿ ಏನು ತಪ್ಪಿಲ್ಲ, ಮಾಡ್ಬೋದು, ಎಲ್ಲರೂ ಮಾಡ್ಬೋದು. 4 ಎಕರೆಯಲ್ಲೇ ನಾನು ವಾರ್ಷಿಕ ಸರಿಸುಮಾರು ಅಂದರೆ ಒಂದು 14-15 ಲಕ್ಷ ಮಾಡ್ಕೊಳ್ತೀನಿ ಖರ್ಚುಗಳೋಗಿ.
ಹ್ಮ್ ಹ್ಮ್
ಅಷ್ಟು ಸಾಕು ನನ್ನ ಒಂದು ಕುಟುಂಬಕ್ಕೆ. ಅತಿಯಾದ ಆಸೆ ಬೇಡ, ಇಷ್ಟು ಸಾಕು ನನಗೆ.
ಒಂದ್ ವರ್ಷಕ್ಕೆ 15ರಿಂದ 16 ಲಕ್ಷ.
14 ಲಕ್ಷ. ಅದೇ ರೀತಿ ಏನಾದರೂ ಮಾರ್ಕೆಟ್ನ ಬೆಲೆಗಳು ಹೆಚ್ಚಾದಾಗ ಇನ್ನೂ ಸ್ವಲ್ಪ ಜಾಸ್ತಿನೂ ಆಗ್ಬೋದು.
ಸರ್, 12 ತಿಂಗಳಿಗೆ ನಿಮ್ಗೆ 14-15 ಲಕ್ಷ ಅಂತಂದ್ರೆ, ಈಗ ನಾವು ಒಂದು ತಿಂಗಳಿಗೆ ಅದನ್ನ ಲೆಕ್ಕ ಮಾಡಿ ನೋಡಿದ್ರೆ 1,20,000-30,000 ರೂಪಾಯಿ ನಿಮ್ಗೆ ಸಿಗುತ್ತೆ ಅಲ್ವಾ?
ಹೌದು ಮೇಡಮ್, ಹೌದು
ನಾವ್ ಈಗ ಹೋಗಿ ಬೇರೆಯವ್ರ ಕೈಲಿ ಕೆಲಸ ಮಾಡೋದಕ್ಕಿಂತ ಕೃಷಿನ ತಿಳಿದು ನೀವು ಕೃಷಿ ಮಾಡ್ತಿದ್ದೀರಿ, ಸಮಗ್ರವಾಗಿ ನೋಡ್ತಾ ಇದ್ದೀರಿ. ಹೀಗಾಗಿ ನಿಮ್ಗೆ ಲಕ್ಷಕ್ಕಿಂತ ಹೆಚ್ಚು ಆದಾಯ ತಿಂಗಳಿಗೆ.
ಹೌದು.
ಹ್ಮ್
ಯಾಕಂದ್ರೆ ನನ್ನ ಹತ್ರ ಒಂದು ಕೋಳಿ ಇದೆ, ಒಂದು 100 ಕೋಳಿ ಇದೆ.
ಹ್ಮ್ ಹ್ಮ್
100 ಕೋಳಿಗೂ ಹೊರಗಡೆ ಹೋಗಿ ಒಂದು 28 ರೂಪಾಯಿ 30 ರೂಪಾಯಿ ಕೊಟ್ಟು ತರೋದು ಬದಲು KVKಗಳ ಸಂಪರ್ಕ ಮಾಡಿ ಅವ್ರ ಹತ್ರ ತಿಳ್ಕೊಂಡು ಒಂದು ಅಜೋಲಾ ಪ್ಲಾಂಟ್ನ ಮಾಡಿಕೊಂಡು ಆ ಅಜೋಲಾ ಸೊಪ್ಪನ್ನ ಅದಕ್ಕಾಕ್ದಾಗ ಅದು ತಿಂತಾ ಇದ್ದಾಗ ಇದು ಉಳಿತದೆ. ಇಂಥ ಸಣ್ಣ ಸಣ್ಣದೆಲ್ಲ ಉಳಿಸ್ತಾ ಬಂದಾಗ ನಮಗೆ ಲಾರ್ಜ್ ಸ್ಕೇಲಲ್ಲಿ ಏನೋ ಒಂದು ನಾವೇನು ಆಡಿಟ್ ಮಾಡ್ದಂಗೆ ಒಂದು ವರ್ಷ ಕೊನೆಯ ಭಾಗದಲ್ಲಿ ಮಾಡಿದಾಗ ಅಷ್ಟಂತೂ ಗ್ಯಾರಂಟಿ ಮಿಕ್ಕಿರ್ತದೆ. ನಾವಲ್ಲದೆ ನಮ್ಮ ಜೊತೆಯವರು ಸೇರಿಸಿ ಅವರು ತಿಂದು ನಮ್ಮ ಬಂಧು ಬಳಗ ಎಲ್ಲ ತಿಂದು ಅಷ್ಟು ಉಳ್ಕೊಂಡಿರ್ತದೆ, ಏನು ತೊಂದರೆ ಇಲ್ಲ.
ಒಬ್ರೇ ಕೃಷಿ ಮಾಡ್ತೀರಾ ಅಥವಾ ಫ್ಯಾಮಿಲಿ ಏನ್ ಸಪೋರ್ಟ್?
ನನ್ನ ತಮ್ಮ ಇದ್ದಾರೆ, ನಮ್ಮ ಹೆಂಡತಿಯವರು, ನಮ್ಮ ತಮ್ಮನ ಹೆಂಡತಿ, ಇವರೆಲ್ಲ ಇದ್ದಾವೆ. ನಾವು ಮನೆ, ನಮ್ಮ ಒಟ್ಟು ಕುಟುಂಬ ನಮ್ಮದು 16 ಜನ ಇದ್ದೀವಿ. 16 ಜನನೂ ಸೇರಿ ಬೆಳಕಾಗಿದ್ದ ನಾವು ಏನು ತೋಟದಲ್ಲೇ ಇರೋದ್ರಿಂದ ಬೆಳಕಾಗಿದ ತಕ್ಷಣ ತೋಟದಲ್ಲೇ ಎಂಟ್ರಿ ಆಗ್ತೀವಿ. ಮತ್ತು ಅವ್ರವ್ರ ಕೆಲ್ಸಕ್ಕೆ ಅವ್ರವ್ರು ಹೋದಾಗ ಉಳಿದವರು ನಾವೇನೋ ಒಂದಷ್ಟು ಕೂಲಿ ಆಳನ್ನು ಇಟ್ಕೊಂಡು ನಮ್ಮ ಕೆಲಸ ನಾವು ಮಾಡ್ಕೊಳ್ತೀವಿ.
ನೋಡಿ, ತೋಟದಲ್ಲೂ ಕೂಡ ಸಮಗ್ರ ಕೃಷಿ, ಮನೆಯಲ್ಲೂ ಕೂಡ ತುಂಬಿದ ಕುಟುಂಬವನ್ನ ಹೊಂದಿದ್ದೀರಿ ಸರ್.
ಹೌದು
ನೀವೇ ಲಕ್ಕಿ ಅಲ್ವಾ ಸರ್?
ಹೌದು ಮೇಡಮ್, ಹೌದು. ನಾವು ಏನು ಮಕ್ಕಳು ಮರಿ ಎಲ್ಲ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಏನು ಕಷ್ಟಪಟ್ಟಿರ್ತೀವೋ, ಸಾಯಂಕಾಲ ಸ್ಕೂಲಿಂದ ಮಕ್ಕಳು ಬಂದಾಗ ಅವ್ರ ಜೊತೆ ಬೆರೆದು ಆಟ ಪಾಠ ಮಾಡಿದಾಗ ಈ ಎಲ್ಲ ಕಷ್ಟನೂ ಹೋಗಿ ಸುಮ್ಮನೆ ಕೈ ಕೊಟ್ರೆ ಸಾಕು, ಆರಾಮಾಗಿ ನಿದ್ದೆ ಬರ್ತದೆ.
ಹಾ ಹಾ ರಿಲ್ಯಾಕ್ಸ್, ನಿದ್ದೆ ಬರುತ್ತೆ. ಓಕೆ.
ಇಷ್ಟು ಸಾಲದ ಮೇಡಮ್ ರೈತನ ಜೀವನ.
ಹ್ಮ್
ಮೊದಲಿಗೆ ಈಗ ಏನಾಗಿದೆ ಅಂತಂದ್ರೆ, ರೈತ ಒಬ್ಬ ಬಿಟ್ರೆ ಬೇರೆಯವರೆಲ್ಲರೂ ನಾನು ಜಿಮ್ಗೆ ಹೋಗ್ಬೇಕು, ಬಾಡಿ ಫಿಟ್ನೆಸ್ ಮಾಡಬೇಕು, ನನ್ಗೇನೋ ಬರ್ಬೋದು ಏನೋ ಬರ್ಬೋದು ಅಂತ ಭಯ ಇದೆ. ರೈತನಿಗೆ ಏನೋ ಬರ್ತದೆ ಅನ್ನೋ ಭಯನೇ ಇಲ್ಲ. ಕಾರಣ ಏನಂತಂದ್ರೆ ಈ ಸಮಗ್ರ ಕೃಷಿ, ಈ ಜೀವಾಮೃತ ಬಗ್ಗೆ ತಿಳ್ಕೊಂಡು ಒಳ್ಳೆ ಆಹಾರ ತಿಂದ್ಕೊಂಡು ಏನು ಏನು ಸೂರ್ಯನ ಕಿರಣಗಳು ಮೈ ಮೇಲೆ ತಾಕ್ತದೆ, ಒಳ್ಳೆ ಹವಾಮಾನ ಇರ್ತದೆ.
ಒಳ್ಳೆ ಹವಾಮಾನ.
ಇದಕ್ಕಿಂತ ರೈತನಿಗೆ ಬೇರೆ ಇನ್ನೇನ್ ಬೇಕು ಮೇಡಮ್ ಖುಷಿಗೆ? ಇಷ್ಟೇ ಸಾಕು.
ಕೊನೆಯದಾಗಿ ಒಂದು ಪ್ರಶ್ನೆ ಸರ್, ಪ್ರತಿಯೊಂದು ಸಕ್ಸಸ್ಸಿನ ಹಿಂದೆ ಲಾಭ ನಷ್ಟ ಅನ್ನೋದೆಲ್ಲ ಇದ್ದೇ ಇರುತ್ತೆ.
ಹೇಳಿ ಮೇಡಮ್.
ಅತಿ ಹೆಚ್ಚಾಗಿ ನಷ್ಟನ ಕಂಡಾದ್ಮೇಲೆನೆ ಅವ್ರಿಗೊಂದಿಷ್ಟು ತಿಳುವಳಿಕೆ ಬಂದಾದ್ಮೇಲೆ ಸಕ್ಸಸ್ಸಿನತ್ತ ಹೋಗಿರ್ತಾರೆ.
ಹೌದೌದು
ಸೊ ನಿಮ್ಮ ಜೀವನದಲ್ಲಿ ಆಗಿರುವಂತ ನಷ್ಟಗಳು ಹೆಂಗಿತ್ತು, ಆ ದಿನಗಳು ಹೇಗಿತ್ತು?
ಮೇಡಮ್, ನಾವು ತುಂಬಾನೇ ಲಾಸ್ ಆಗಿರೋರೆ.
ಹ್ಮ್
ನೀನು ಹುಟ್ಟತಾನೆ ಸ್ಟಾರ್ಟಿಂಗ್ ಕೈ ಹಿಡ್ದಿಲ್ಲ ನಮ್ದು ಯಾವ್ದೂನು.
ಹ್ಮ್
ಭೂಮಿ ಸ್ಪಂದಿಸ್ಲಿಲ್ಲ ಮೊದಲನೇ ಕಾರಣ.
ಹ್ಮ್
ಎರಡನೇ ಕಾರಣ, ನಾವು ಬಂದು ತೋಟ ಮಾಡೋಕ್ ಶುರು ಮಾಡಿದ ತಕ್ಷಣ ಹವಾಮಾನ ವೈಪರೀತ್ಯಗಳು, ಅಂದ್ರೆ ವಿಪರೀತ ಮಳೆ ಆಗೋದು, ಕಾಲ ಬಿಟ್ಟು ಕಾಲ ನಂತರ ಮಳೆ ಬರೋದು, ಇವೆಲ್ಲ ತೊಂದರೆಗಳಾದವು.
ಹ್ಮ್
ಸುತ್ತು ಪಕ್ಕದಲ್ಲಿ ಎಲ್ಲರೂ ಕೆಮಿಕಲ್ ಫಾರ್ಮಿಂಗ್ ಮಾಡ್ತಾ ಇರೋದು, ನಾನು ಸೆಂಟ್ರಲ್ ಬಂದು organic farming ಮಾಡಿದಾಗ ಅಲ್ಲಿನ ಕೆಮಿಕಲ್ ಎಲ್ಲ ಬಂದು ನನ್ನ ತೋಟಕ್ಕೆ ಅಟ್ಯಾಕ್ ಮಾಡಿತು.
ಹ್ಮ್. ಓಕೆ.
ಆದ್ರಿಂದ ಸ್ವಲ್ಪ ಲಾಸ್ ಆದೆ. 2-3 ವರ್ಷಗಳು ತುಂಬಾನೇ ಏನೇಂದ್ರಿಂದ ಲಾಸ್ ಆಗ್ತಾ ಇದೆ. ಇದನ್ನ ಒಂಥರ ಏನು ರಿಸರ್ಚ್ ಮಾಡ್ದಂಗೆ ಮಾಡಿ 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 ಅನುಭವ ಆಗ್ಬಿಟ್ಟು ಈ ನಾನು ಚಾಚು ತಪ್ಪದಂಗೆ ಈ ವಿಜ್ಞಾನಿಗಳ ಸಲಹೆಯನ್ನು ಚಾಚು ತಪ್ಪದಂಗೆ ಮಾಡೋದ್ರಿಂದ ಈ 2-3 ವರ್ಷಗಳು ಕಳೆದಾದ ನಂತರ ಈಗ ತುಂಬ ಲಾಭದಾಯಕವಾಗಿದೆ. ಎಲ್ಲೇನು ಬರ್ತದೆ, ಹೆಂಗಾಗ್ಬೋದು, ಏನು ಮಾಡಿದ್ರೆ ಏನಾಗ್ತದೆ ಅನ್ನೋದನ್ನ ತಿಳುವಳಿಕೆ ಬಂದಿರೋದ್ರಿಂದ ಈಗ ಸೇಫರ್ ಸೈಡಲ್ಲೇ ಇದ್ದೀನಿ ನಾನು.
ಓಕೆ, ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ರಿ ಅಂತ ಹೇಳಿದ್ರಿ ಬೆಂಗಳೂರಿನಲ್ಲಿ.
ಹೌದು ಮೇಡಮ್, ಹೌದೌದು.
ಸೊ ಅದನ್ನ ಬಿಟ್ಟು ಕೃಷಿಗೆ ಬಂದು ಇಲ್ಲಿವರೆಗೂ ಎಷ್ಟು ವರ್ಷ ಆಯ್ತು ಸರ್?
ಲಾಕ್ಡೌನ್ ಯಾವಾಗ ಆಗಿದ್ದದು ಡೇಟ್?
2020 ಹಿಂಗೆ.
20.
ಹಾ.
ಅದಕ್ಕೆ ಮುಂಚೆ ನಾನು ಬೆಂಗಳೂರಲ್ಲಿ ಇದ್ದನು.
ಓಕೆ.
ಅದಾದ ನಂತರ ಬಂದು ಇಲ್ಲಿ ಸ್ಟಾರ್ಟ್ ಮಾಡಿದಾಗ ಫುಲ್ ಲಾಸ್ ಆದೆ ನಾನು.
ಹಾ.
ನಾನು ಏನು ಈ ಕುರಿ ಕೋಳಿ ಇದನ್ನೆಲ್ಲ ಮಾಡಿದಾಗ ನಾನು ಎಲ್ಲರ ಥರ ಯಾಕೆ ಮಾಡಬೇಕು, ಏನೋ ಒಂದು ಉನ್ನತ ಮಟ್ಟದಲ್ಲಿ ಮಾಡಬೇಕಲ್ಲ ಅಂತ ಅದನ್ನ ಸ್ಟ್ಯಾಂಡ್ ಮೆಥಡ್ ಮಾಡಿಕೊಂಡೆ.
ಹಾ.
ಫಸ್ಟ್ ಈ ಒಂದು ಡಿಸ್ಟಿಕ್ಕಲ್ಲಿ ಯಾರೂ ಮಾಡಲಿಲ್ಲ.
ಹಾ.
ನಾವು ರೇಷ್ಮೆ ಮಾಡ್ತಾ ಇದೀವಿ, ರೇಷ್ಮೆ ನಮ್ಗೆ ಆಗಿ ಬರಲಿಲ್ಲ ಅಂದರೆ ಆಗಿ ಬರಲಿಲ್ಲ ಅಂತಂದರೆ ಸುಮ್ಮನೆ ಏನೋ ವಾತಾವರಣ ಸರೋಗ್ಲೆ, ಸುತ್ತು ತೋಟಗಳಿರೋದ್ರಿಂದ ಔಷಧಿಗಳು ಹೊಡೆಯೋದು, ರೇಷ್ಮೆಗೆ ಫುಲ್ ಹೈಜೆನಿಕ್ ಆಗಿರಬೇಕು.
ಹ್ಮ್.
ಅದನ್ನ ಮಾಡೋದನ್ನ ನಿಲ್ಲಿಸಿದಾದ ನಂತರ ಅದ್ರಲ್ಲಿ ಬರ್ತದಲ್ಲ ವೇಸ್ಟ್, ಏನೋ ಮರ ಕಡ್ಡಿ ಏನೇನು ಇರ್ತದೋ ಅದನ್ನೆಲ್ಲ ಬಳಸಿ ಕುರಿ ಸ್ಟ್ಯಾಂಡ್ ಮಾಡಿಕೊಂಡೆ.
ಹ್ಮ್ ಹ್ಮ್. ಪ್ರೋಣಿಂಗ್ ಮಾಡ. ಹ್ಮ್.
ಅದಾದ ನಂತರ ಈಗ ನೋಡ್ರಿ ಮೆಟಲಲ್ಲಿ ಮಾಡಿರೋದು, ಫೈಬರಲ್ಲಿ ಮಾಡಿರೋದು ಎಲ್ಲರೂ ಬಂದ್ಬಿಡ್ತು. ಆವಾಗ ಸ್ಟಾರ್ಟ್ ಮಾಡಿ ಆವಾಗಲಿಂದ ಇದೇ ಏಳು ಬೀಳುಗಳಲ್ಲಿದ್ದು ಈಗಂತೂ ಒಂದು ಒಳ್ಳೆ ಹಂತದಲ್ಲಿ ಇದ್ದೀನಿ, ಏನು ತೊಂದರೆ ಇಲ್ಲ. ರೈತರು ಪ್ರತಿಯೊಬ್ಬರು ರೈತನೂ ಮಾಡ್ಬೋದು, ಜಿಗುಪ್ಸೆ ಪಡೋದೇನಿಲ್ಲ.
ಹ್ಮ್.
ಏನಂತಂದರೆ ವಿಜ್ಞಾನಿಗಳನ್ನ ಸಂಪರ್ಕದಲ್ಲಿ ಇಟ್ಕೋಬೇಕು, ನಮ್ಮ ಭೂಮಿಯ ಗುಣಧರ್ಮಗಳು ತಿಳ್ಕೊಬೇಕು, ಹವಾಮಾನ ವೈಪರೀತ್ಯಗಳನ್ನ ಒಡ್ಕೊಳ್ಳೋಂಥ ಶಕ್ತಿ ಪಡ್ಕೋಬೇಕು.
ಹ್ಮ್. ಹ್ಮ್.
ಇದನ್ನೆಲ್ಲ ಮಾಡಿದಾಗ ಆಟೋಮೆಟಿಕ್ಕಾಗಿ ಆಗ್ತದೆ. ಇವಾಗ ನನ್ನ ಹತ್ರ ಒಂದು ನಾಯಿ ಇದೆ, ನಾಯಿನೂ ಒಳ್ಳೆ ರೀತಿಯಲ್ಲಿ ನೋಡ್ಕೊಂಡಾಗ ನಾಯಿಗೂ ಒಳ್ಳೆ ಬೇಡಿಕೆ ಇರ್ತದೆ.
ಹ್ಮ್. ಮುದೋಳ್ನ ಇದೆ ಅಲ್ಲ ನಿಮ್ದು?
ಹೌದು ಇದೆ. ಅದು ನಾವು ಏನೋ ಅದು ಕ್ರಾಸ್ ಬ್ರೀಡೇ ಇರ್ಬೋದು, ಅಕಸ್ಮಾತ್ ಒಳ್ಳೆ ಬ್ರೀಡೇ ಇರ್ಬೋದು, ಅದನ್ನ ಚೆನ್ನಾಗಿ ನೋಡ್ಕೊಂಡಾಗನೇ ಅದಕ್ಕೂ ವ್ಯಾಲ್ಯೂ. ನಾವು ಮಾಡೋ ಕೆಲಸನ ಚಾಚು ತಪ್ಪಾಗಿ ಮಾಡಿದ್ರೆ ಕೊನೆಗೆಲ್ಲ ಒಂದು ಕಡೆ ನಾವು ಸಕ್ಸಸ್ ಆಗೇ ಆಗ್ತೀವಿ.
ಒಬ್ಬ ಉತ್ತಮ ರೈತ ಆಗಿರೋ ಕಾರಣಕ್ಕಾಗಿ ನಿಮ್ಗೆ ಜಿಲ್ಲಾ ಪ್ರಶಸ್ತಿ ಸಿಕ್ಕಿರೋದು.
ಹೌದು ಮೇಡಮ್.
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಮೇಡಮ್, ಅದು ಹೋದ್ ಸಾರಿ 2020-22ರಲ್ಲಿ, 21-22ರಲ್ಲಿ ಆತ್ಮ ಅವಾರ್ಡ್ ಕಡೆಯಿಂದ ಕೋಲಾರ ಜಿಲ್ಲಾ ಪ್ರಶಸ್ತಿ ನೀಡಿದರು. ಅದಾದ ನಂತರ ಈ ಮಾವು ಹೋದ ವರ್ಷ, ಅದಕ್ಕೆ ಮುಂದಿನ ವರ್ಷ ಮಾವು ಬಂದಿದ್ದ ಕ್ರಾಪ್ ಎಲ್ಲ ನೋಡಿ ನಮ್ಮ ಇಲ್ಲೇ ಬಂದು ತೋಟದಲ್ಲಿ ಏನು ಕ್ಷೇತ್ರೋತ್ಸವಗಳು ಅವೆಲ್ಲ ಮಾಡಿದ್ರು. ಬೇರೆಯವ್ರಿಗೆಲ್ಲ ಹೋಲಿಕೆ ಮಾಡಿ ನೋಡಿದಾಗ ನನ್ನದ್ರಲ್ಲಿ ತುಂಬ ಚೆನ್ನಾಗಿ ಬಂದಿರೋ ಕಾರಣಕ್ಕಾಗಿ ನಮ್ಮ ವಿಜ್ಞಾನಿಗಳಾಗ್ಬೋದು, RSKಗಳವ್ರು ಆಗಿರ್ಬೋದು, ಎಲ್ಲರೂ ಬಂದು ಗಮನಿಸಿದಾಗ ಅವ್ರು ಹೇಳಿದ್ರು, ಸರ್ ಇಷ್ಟೆಲ್ಲ ನೀವು ಜ್ಞಾನ ಪಡ್ಕೊಂಡು ಹಿಂಗೆ ಮಾಡ್ತಾಯಿದ್ದೀರಾ, ನೀವು ಯಾವ್ದು ಒಂದು ಏನು ಪ್ರಶಸ್ತಿಗೆ ಒಂದು ಅಪ್ಲಿಕೇಶನ್ ಹಾಕ್ಬೋದಲ್ಲ ಅಂತ. ಬೇಡ ಸರ್, ನಮಗೆಲ್ಲ ಎಲ್ಲಿ ಸಿಗ್ತದೆ, ಇನ್ನೂ ದೊಡ್ಡ ದೊಡ್ಡ ರೈತರಿರ್ತಾರೆ, ಅವ್ರು ಸಿಗ್ಬೋದು ಅಂತ. ಆಟೋಮೆಟಿಕ್ಕಾಗಿ ನಮ್ಮ KVKಗಳವರು ಹೇಳಿದ್ರು, ಆಗಲಿ ನೋಡ್ರಿ, ಆಗಲಿ ಟ್ರೈ ಮಾಡಿರಿ ಅಂತ. ಆ ಧಾರವಾಡ ಯಾರು ನಮ್ಮ ಬಾಗಲಕೋಟೆ ಯೂನಿವರ್ಸಿಟಿಯವರೆಲ್ಲ ಬಂದು ಇಲ್ಲಿ ನೋಡಿದ್ರು, ಏನು ನಮ್ಮ ಪ್ರಾಬ್ಲಮ್ಸ್ ಏನಿದೆ, ಏನು ಮಾಡ್ತಾ ಇದ್ದಾರೆ ಇವರು ಅಂತೆಲ್ಲ ನೋಡಿದ್ರು. ಇಲ್ಲಿ ನಾವು ಏರಿಕೆ ಕ್ರಮದಲ್ಲಿ ಇದೀವಾ, ಇಳಿಕೆ ಕ್ರಮದಲ್ಲಿ ಇದೀವಾ ಅಂತ ಗಮನಿಸಿದ್ರು ಅವರು. ಗಮನಿಸಿ ಅವರು ಬೇಜಾನ್ ಕ್ವಶನ್ಸ್ ಮಾಡಿದ್ರು ನಮ್ಮ ಮೇಲೆ, ಏನು ಹಿಂಗೆ, ಯಾವ ಥರ ನೀನು ಇದೇ ಹೆಂಗೆ ಮಾಡ್ತೀಯಾ, ಇದ್ರ ಬಗ್ಗೆ ನಿಂಗೆ ಏನು ಗೊತ್ತು ಅಂತೆಲ್ಲ ಕೇಳಿದ್ರು. ನಮ್ಮ ತಿಳಿದಷ್ಟು ಮಟ್ಟಿಗೆ ನಾವು ಹೇಳಿದ್ವಿ. ಇನ್ನು ಕೋಲಾರ ಜಿಲ್ಲೆ ಎಲ್ಲ ಕಡೆನೂ ಅವರು ರಿಸರ್ಚ್ ಮಾಡಿದ್ದಾರೆ. ಕೊನೆಗೆ ನಮ್ಗೆ ಆಯ್ಕೆ ಆಗಿ ಬಂದಿದ್ದು ನಮ್ಗೊಂಥರ ಮಿರಾಕಲ್ ಥರ ಆಯಿತು. ಓ, ನಾನು ಪರವಾಗಿಲ್ಲಪ್ಪ, ಈ ಕೋಲಾರ ಜಿಲ್ಲೆ ನಾನೊಬ್ಬ ರೈತ ಇದ್ದೀನಿ, ನಾನು ಮಾಡ್ತಾ ಇರೋದು ಕರೆಕ್ಟ್ ಇದೆ ಅನಿಸಿದ್ದು ನನಗೆ ಅವಾಗಲೇ. ಆಮೇಲೆ ನಾನು ಹೋದೆ, ಬಾಗಲಕೋಟೆಗೆ ಹೋದೆ. ಅಲ್ಲಿ ಪ್ರಶಸ್ತಿ ನೀಡಿ ಗೌರವಿಸಿದಾಗ ತುಂಬಾ ಖುಷಿ ಆಯಿತು. ನಾವು ಪಟ್ಟಿದ್ದ ಶ್ರಮಕ್ಕೆ ಕಾಸೊಂದೇ ಅಲ್ಲ, ಇಷ್ಟು ಜನದ ಮುಂದ್ಗಡೆ ನಮ್ಗೆ ಗೌರವ ಸಿಕ್ತಲ್ಲ ಅನ್ನೋ ಒಂದೇ ಒಂದು ಇದರಿಂದ ಈಗ ಸುಮಾರು ಜನ ರೈತರು ಅದೆಲ್ಲ ಮಾಡಿದಾಗ ನಮ್ಮ ಹತ್ರ ಬರ್ತಾರೆ ಇವಾಗ, ಸರ್ ನೀವೇನು ಮಾಡಿದ್ರಿ, ಇದೇ ಥರ ಮಾಡೋದು, ಅದು ಹೆಂಗೆ ಮಾಡೋದು ಅಂತ. ಮೊದಲಿಗೆ ನಮ್ಮನ್ನು ಗುರುತಿಸೋರು ಯಾರೂ ಇರಲಿಲ್ಲ. ಈಗ ಒಂದು ಸ್ವಲ್ಪ ಏನೋ ನಮ್ಗೆ ತಿಳಿದಿರೋದು ಅವ್ರಿಗೂ ಹೇಳ್ತೀವಿ, ಅವರು ನಮ್ಮ ಜೊತೆ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾ ಇದೀವಿ. ಇದೇ ವ್ಯವಸಾಯ.
ನಮ್ಮ ಚಾನಲ್ ನೋಡ್ತಾ ಇರುವಂತ ರೈತ ಬಾಂಧವರು ನಿಮ್ಮನ್ನ ಹುಡುಕೊಂಡು ನಿಮ್ ತೋಟಕ್ಕೆ ಏನಾದ್ರು ಬಂದ್ರೆ ಅವ್ರಿಗೆ ಗೈಡೆನ್ಸ್ ಕೊಡ್ತೀರಾ ಸರ್?
ಹೌದು, ಖಂಡಿತವಾಗ್ಲು ಮೇಡಮ್. ರೈತ ರೈತನಿಗೆ ಶತ್ರು ಆಗೋದು ಬೇಡ. ಅವ್ರು ಯಾವಾಗ್ಲಾದ್ರೂ ಬರಲಿ. ನಾನೊಬ್ಬ ಲಾಸ್ ಆದ್ರೂ ರೈತನೇ, ಅಲ್ಯಾರೋ ಒಬ್ಬ ರೈತ ಲಾಸ್ ಆದ್ರೂ ಲಾಸೇ. ಯಾರು ಲಾಸ್ಗೆ ತಲೆ ಕೊಡಬಾರ್ದು.
ಧನ್ಯವಾದ ಸರ್.
Thank you madam.
ನೀವೊಬ್ಬ ಜಿಲ್ಲಾ ಉತ್ತಮ ರೈತ ಜಿಲ್ಲಾ ಪ್ರಶಸ್ತಿ ಪುರಸ್ಕೃತರು. ನಮ್ ಜೊತೆ ಇಷ್ಟೊಂದು ಮಾತನಾಡಿ, ಈಗ ನೀವ್ ಯಾವ್ದೊಂದು ಟ್ರೈನಿಂಗ್ ಹೋಗ್ತಾ ಇದ್ರಿ ಅಂತದ್ರಲ್ಲಿ ನಿಮ್ಮ ಸಮಯವನ್ನ ನಮಗ್ ಕೊಟ್ಟಿರೋದು ಧನ್ಯವಾದ sir.
ಹೌದು ಮೇಡಮ್. ಹಾಂ,
Thank you so much.
ಇರಲಿ ಮೇಡಮ್. ರೈತರು ಅಷ್ಟು ಮಾತ್ರ ಮಾಡಲಿಲ್ಲ ಅಂದ್ರೆ ನಾವು ಹೇಳೋ ಮಾತ್ರಿಂದ ಇನ್ನೊಂದಷ್ಟು ಜನ ರೈತರು ಹುಟ್ಟು ಬರಬೇಕು.
ಹೌದೌದು.
ದೇಶಕ್ಕೆ ಅನ್ನ ಕೊಡ್ಬೇಕಾದ್ರೆ ಎಲ್ಲರೂ ಕೂತಿದ್ದ ಕಡೆ ಅನ್ನ ಸಿಗ್ತದಂದ್ರೆ ಅದು ಸುಳ್ಳದು. ಪ್ರತಿಯೊಬ್ಬನು ಅವನವನ ಹೊಟ್ಟೆಗೆ ಅವನವನ ಆಹಾರ ಪಡ್ಕೊಳ್ಳೋದ್ರಲ್ಲಿ ನಿರತನಾಗಿರ್ಬೇಕು. ನಾನೊಬ್ಬನ ಸಂಪಾದನೆ ಮಾಡಿ ನಾನೊಬ್ಬನ ಬೆಳೆ ಬೆಳೆದು ಎಲ್ರಿಗೂ ಕೊಡ್ತೀನಿ ಅಂದ್ರೆ ಅದು ಕಷ್ಟ ಸಾಧ್ಯ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮನ್ನು ನೋಡಿ ಯಾರೋ ಇನ್ನೊಂದಷ್ಟು ಜನ ಒಳ್ಳೆ ರೈತರು ತಯಾರಾಗ್ತಾರೆ ಅಂದರೆ ಅದಕ್ಕಿಂತ ದೊಡ್ಡ ಖುಷಿ ನಮ್ಗೆ ಇನ್ನೊಂದಿಲ್ಲ. Thank you madam.